ಮೂರು ತಿಂಗಳು ಸಾತ್ವಿಕ ಭೋಜನ ಮಾಡಿ ನೋಡಿ. ಸಾತ್ವಿಕ ಭೋಜನ ಅಂದರೆ ಕೇವಲ ಶಾಕಾಹಾರಿ ಅಲ್ಲ, ದೇವರಿಗೆ ಸಮರ್ಪಿಸಿದ ಅನ್ನ. ನಿಮ್ಮ ದೇಹದಲ್ಲಿ ಆಗೋ ಪರಿವರ್ತನೆ ಗಮನಿಸಿದರೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಎರಡೂ ರೀತಿಯಲ್ಲಿ ಬದಲಾವಣೆಗಳು ಆಗುತ್ತವೆ. ನಾವು ಸಿಟ್ಟಿನ ಭರದಲ್ಲಿ ಮಾಡಿದ ಅಡಿಗೆಗೆ ಸಾತ್ವಿಕ ಅಡಿಗೆ ಅನ್ನಿಸೋದಿಲ್ಲ. ಆದ್ದರಿಂದ ಅಡಿಗೆ ಮಾಡುವಾಗ ಯಾರ ಮೇಲೂ ಸಿಟ್ಟು ಮಾಡುವುದು, ಚೀರಾಡುವುದು, ಏನೇ ಮಾಡುವುದು ಸರಿಯಲ್ಲ. ಆದರೆ ಇದು ಈಗ ಸಾಮಾನ್ಯವಾಗಿ ಬಿಟ್ಟಿದೆ. ಏಕೆಂದರೆ ನಾವು ಸಿಟ್ಟಿನ ಭರದಲ್ಲಿ ಮಾಡಿದ ಅಡುಗೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಪ್ರವೇಶವನ್ನು ಮಾಡುತ್ತವೆ. ನೆನಪಿಡಿ, ನಾವು ಅದನ್ನೇ ಸೇವಿಸಿದರೆ ಆ ಗುಣಗಳನ್ನು ನಾವು ನಮ್ಮ ದೇಹದೊಳಗೆ ಸ್ವಾಗತಿಸುತ್ತೇವೆ. ಅದಕ್ಕೆ ನಮ್ಮ ಹಿಂದೂ ಧರ್ಮದ ಆಚರಣೆಗಳಲ್ಲಿ ಪ್ರತಿನಿತ್ಯವೂ ಮುಂಜಾನೆಯೇ ಸ್ನಾನ ಮಾಡಿ ಶುಭ್ರ ವಸ್ತ್ರ ಧರಿಸಿ ದೇವರ ಸ್ಮರಣೆ ಮಾಡುತ್ತಾ ಅಡಿಗೆ ಮಾಡುವ ಸಂಪ್ರದಾಯ ರೂಢಿ. ಇಂದಿಗೂ ಗುಡಿ, ಮಠ, ದಾಸೋಹಗಳಲ್ಲಿ ಈ ಆಚರಣೆಗಳು ಕಾಣುವುದುಂಟು. ಅಡುಗೆ, ಉಪಹಾರ, ಊಟ ಮೂರು ತರಹ. ಹೋಟೆಲ್ ಪಾರ್ಟಿಗಳಲ್ಲಿನ ಊಟ, ಮನೆಯಲ್ಲಿ ತಾಯಿ ಪತ್ನಿ ಮಾಡುವ ಊಟ, ಮಂದಿರ ಮಠಗಳಲ್ಲಿ ಮಾಡುವ ಊಟ. ಈ ಮೂರು ಪ್ರಕಾರದ ಊಟದಲ್ಲಿ ಬೇರೆ ಬೇರೆ ತರಹದ ಸ್ಪಂದನೆಗಳು ಇರುತ್ತದೆ. ಇಲ್ಲಿ ಯಾವುದೇ ಸಕಾರಾತ್ಮಕ ಶಕ್ತಿಗಳು ಇರುವುದಿಲ್ಲ ಹೋಟೆಲ್ ಊಟಗಳಲ್ಲಿ, ಅಂದರೆ ಪಾಸಿಟಿವ್ ವೈಬ್ರೇಷನ್. ಕೇವಲ ದುಡ್ಡಿಗಾಗಿ, ಸ್ವಾರ್ಥಕ್ಕಾಗಿ ಮಾಡಿದ ಅಡುಗೆ. ಯಾರು ಅಡುಗೆ ಮಾಡುತ್ತಾರೋ ಅವರ ಮನಸ್ಸಿನ ಸ್ಪಂದನೆಗಳು ಅವರು ಮಾಡಿದ ಅಡುಗೆಗಳಲ್ಲಿ ಇಳಿಯುತ್ತವೆ. ಅಲ್ಲಿ ಎಷ್ಟೇ ಶುಚಿ ರುಚಿ ಇದ್ದರೂ ನಮಗೆ ಬೇಕಾದ ಯಾವುದೇ ಒಳ್ಳೆಯ ಅಂಶಗಳು ಲಭಿಸೋದಿಲ್ಲ. ಮನೆಯಲ್ಲಿ ತಾಯಿ ಅಥವಾ ಪತ್ನಿ ಮಾಡುವ ಅಡುಗೆ. ಮನೆಯಲ್ಲಿ ಮಾಡುವ ಅಡುಗೆಯಲ್ಲಿ ಪ್ರೀತಿ, ಅಂತಃಕರಣ ಇರುತ್ತದೆ ಅಂದರೆ ಸಕಾರಾತ್ಮಕ ಸ್ಪಂದನೆಗಳು ಇರುವ ಅಡುಗೆ. ಆದರೆ ಇತ್ತೀಚೆಗೆ ಮನೆಯಲ್ಲಿ ಮಾಡುವ ಅಡುಗೆ ಕೆಲಸದವಳು ಅಡುಗೆ ಮಾಡೋದೇ ಒಂದು ಕೆಲಸ ಮಾಡಿಕೊಂಡಿದ್ದಾಳೆ. ಮನೆಯಲ್ಲಿ ಒಂದಿಬ್ಬರೇ ಇದ್ದರೂ ಅಡುಗೆ ಮಾಡುವುದು ಅಡುಗೆ ಕೆಲಸದವಳೇ. ಅವಳ ಮನಸ್ಸು ಯಾವ ತರಹ ಇದೆ, ಅವಳು ದುಡ್ಡಿಗೆ ಮಾತ್ರ ಅಡುಗೆ ಮಾಡುತ್ತಾಳೆ. ಆದ್ದರಿಂದ ಅಲ್ಲಿಯೂ ಸಹ ನೆಗೆಟಿವ್ ವೈಬ್ರೇಷನ್, ನಕಾರಾತ್ಮಕ ಶಕ್ತಿ ಇರುತ್ತವೆ. ಈ ಅಡುಗೆ ನಾಲಿಗೆಗೆ ರುಚಿಯಾಗಿದ್ದರೂ ದೇಹಕ್ಕೆ ಒಳ್ಳೆಯದಲ್ಲ. ಸ್ವಲ್ಪ ವಿಚಾರ ಮಾಡಿ ನೋಡಿ, ನಮ್ಮ ಮನೆಯ ಅಜ್ಜಿ ತಾಯಿ ಮಾಡಿದ ಅಡುಗೆ ಮತ್ತು ಕೆಲಸದವಳು ಮಾಡುವ ಅಡುಗೆಗೆ ಎಷ್ಟು ವ್ಯತ್ಯಾಸ. ತಾಯಿ ಅಡುಗೆ ಮಾಡುವಾಗ ಮಗ ಒಂದು ರೊಟ್ಟಿ ಅಥವಾ ಚಪಾತಿ ಹೆಚ್ಚು ಕೇಳಿದರೆ ತಾಯಿಗೆ ಇನ್ನೂ ಹೆಚ್ಚು ಆನಂದ. ಅದೇ ಅಡುಗೆ ಅವಳಿಗೆ ಒಂದೆರಡು ಹೆಚ್ಚು ರೊಟ್ಟಿ ಚಪಾತಿ ಮಾಡಲು ಹೇಳಿ ನೋಡಿ, ಅವಳ ಮುಖದಲ್ಲಿ ಕಾಣುವ ವ್ಯತ್ಯಾಸ. ಮಂದಿರ ಮಠಗಳಲ್ಲಿನ ಅಡುಗೆ ಅದು ದೇವರಿಗೆ ನೈವೇದ್ಯ ಅರ್ಪಿಸಿ ನಮಗೆ ಬಡಿಸುವ ಅಡಿಗೆ. ಅದನ್ನು ನಾವು ಸೇವಿಸುವುದು ಪ್ರಸಾದದ ರೂಪದಲ್ಲಿ. ಅಲ್ಲಿ ಮಾಡುವ ಅಡಿಗೆಯಲ್ಲಿ ಅಧಿಕವಾದ ಸಕಾರಾತ್ಮಕ ಶಕ್ತಿಗಳು ತುಂಬಿ ತುಳುಕುತ್ತಿರುತ್ತವೆ. ಆದ ಕಾರಣ ನಾವು ಮಾಡುವ ಅಡುಗೆ ದೇವರಿಗೆ ಸಮರ್ಪಿಸಿ ಅದರ ಸ್ವಲ್ಪ ಭಾಗ ಪ್ರಾಣಿ ಪಕ್ಷಿಗಳಿಗೆ, ಬಡವರಿಗೆ ಸಮರ್ಪಿಸಿ ನಾವು ಸೇವಿಸುವುದು ಉತ್ತಮ.
ಹಿಂದಿನ ದಿನಗಳಲ್ಲಿ ಪ್ರತಿಯೊಂದು ಮನೆಯ ಮೊದಲನೆಯ ರೊಟ್ಟಿ ಮಠಕ್ಕೆ ಸೇವಿಸುವ ಪದ್ಧತಿ ಇತ್ತು. ಈಗಲೂ ಕೆಲವು ಹಳ್ಳಿಗಳಲ್ಲಿ ಈ ಪದ್ಧತಿ ಇದೆ. ಅನ್ನದಲ್ಲಿ ಜಾದೈ ಇದೆ. ಅಡುಗೆ ಮಾಡುವವರಲ್ಲಿ ಒಳ್ಳೆಯ ಸಂಸ್ಕಾರವಿದೆ ಮತ್ತು ಅಡುಗೆ ಮಾಡುವಾಗ ದೇವರ ನಾಮಸ್ಮರಣೆ ಮಾಡುತ್ತಾ ಅಡುಗೆ ಆದ ಮೇಲೆ ದೇವರಿಗೆ ಸಮರ್ಪಿಸಿ ಊಟ ಮಾಡಿ ನೋಡಿ. ಮೂರು ತಿಂಗಳು ಇದನ್ನ ಮಾಡಿದರೆ ನಮ್ಮಲ್ಲಿ ಆಗುವ ಬದಲಾವಣೆಗಳನ್ನ ನೀವೇ ನೋಡುತ್ತೀರಿ. ಓಂ ಮಾತಾ ಅನ್ನಪೂರ್ಣೇಶ್ವರಿಯೇ ನಮಃ.